ಎಲ್ಲರಿಗೂ ತಿಳಿದಿರುವ ಹಾಗೆ ಏಪ್ರಿಲ್ 8ರಂದು ದರ್ಶನ್ ರವರು ಕೋರ್ಟಿಗೆ ಹಾಜರಾಗದ ಕಾರಣ ಪವಿತ್ರ ಗೌಡ ಸಮೇತ 13 ಜನ ಆರೋಪಿಗಳು ಕೂಡ ಕೋರ್ಟಿಗೆ ಅಟೆಂಡ್ ಆಗಿದ್ದರು. ಕೋರ್ಟಿನಲ್ಲಿ ಆರ್ಡರ್ ಬಂದಿದೆ ದರ್ಶನ್ ರವರಿಗೆ. ಜಡ್ಜ್ರವರು ಆರ್ಡರ್ ಮಾಡಿದ್ದಾರೆ, ನೆಕ್ಸ್ಟ್ ಕೋರ್ಟಿಗೆ ನೀವು ಅಟೆಂಡ್ ಆಗಲೇಬೇಕು, ಇಲ್ಲ ಆದರೆ ನೀವು ಹಾಕಿರುವ ಅಪೀಲು ರದ್ದಾಗುತ್ತದೆ ಎಂದು ಜಡ್ಜ್ರವರು ಹೇಳಲಾಗಿತ್ತು. ಆದರೆ ದರ್ಶನ್ ರವರು ಡೆವಿಲ್ ಶೂಟಿಂಗ್ನ ನಂತರ ತುಂಬ ಬೆನ್ನು ನೋವು ಜಾಸ್ತಿಯಾಗಿರುವ ಕಾರಣ ಅವರು ಹೋಗಲಿಲ್ಲ, ಗೈರು ಹಾಜರು ಆಗಿದ್ದರು. ಆದ ಕಾರಣ ನೆಕ್ಸ್ಟ್ 22ರ ಕೋರ್ಟ್ಗೆ ನೀವು ಬರಲೇಬೇಕು ಎಂದು ಜಡ್ಜ್ರವರು ಹೇಳಿದ್ದಾರೆ. ದರ್ಶನ್ ರವರು ಈಗ ಮಾಡಿದ ತಪ್ಪೇನೆಂದರೆ, ಚಿಕ್ಕಣ್ಣ ವಾಮನ ಏಪ್ರಿಲ್ 10 ಇಂದು ನೈಟ್ ಶೋ ಮೂವಿಗೆ ಹೋದ ಕಾರಣ ಆರೋಪಿಯಾದ ದರ್ಶನ್ ರವರು, ರೇಣುಕಾ ಕೊಲೆ ಕೇಸ್ನಲ್ಲಿ ಆರೋಪಿಯಾದ ದರ್ಶನ್ ರವರು ಸಾಕ್ಷಿಯಾದ ಚಿಕ್ಕಣ್ಣನವರೊಂದಿಗೆ ಮಾತನಾಡಿ ಮೀಟ್ ಮಾಡಿದ್ದಾರೆ. ಇದು ತಪ್ಪಿಗೆ ಸಿಕ್ಕಿಕೊಂಡ ದರ್ಶನ್ ರವರು. ಹಾಗಾಗಿ ಅವರು ತಪ್ಪಾಗಿ ಸಿಕ್ಕಿಕೊಂಡಿರುವುದರಿಂದ ಆರೋಪಿಯಾದ ದರ್ಶನ್ ರವರು ಚಿಕ್ಕಣ್ಣರವರೊಂದಿಗೆ ಮಾತನಾಡಿದ್ದಾರೆ. ಅವರು ಸಾಕ್ಷಿ ಎಂದು ತಿಳಿದು ಬಂದು ಈಗ ಮತ್ತೆ ಕಾಟೇರರವರು ಜೈಲಿಗೆ ಸೇರುತ್ತಾರಾ ಎಂದು ನೋಡಬೇಕಾಗಿದೆ. ಚಿಕ್ಕಣ್ಣನವರ ಜೊತೆ ಮಾತನಾಡಿ ಆರೋಪಿ ಜೊತೆ ಅವರು ಹೇಳಿದ್ದಾರೆ, ವಾಮನ ಮೂವಿ ಚೆನ್ನಾಗಿ ಬಂದಿದೆ, ಎಲ್ಲರೂ ನೋಡಲೇಬೇಕು ಎಂದು ದರ್ಶನ್ ಡಿ ಬಾಸ್ ರವರು ಹೇಳಿದ್ದಾರೆ. ವಾಮನ ಥಿಯೇಟರ್ಗೆ ಬಂದ ಧನ್ವೀರ್ ರವರಿಗೆ ಥಿಯೇಟರ್ ಗಾಜು ಕೂಡ ಪುಡಿ ಪುಡಿಯಾಗಿದೆ. ವಿಜಯಲಕ್ಷ್ಮಿಗೆ ಖುಷಿಯಾಗಿರುವುದು ಯಾಕೆಂದರೆ ಬೇಲ್ ಅಪ್ಲೈಗೆ ಹೋಗಲು ಅವಕಾಶ ಸಿಕ್ಕಿದರೆ ಡೆವಿಲ್ ಶೂಟಿಂಗಾಗಿ ಹೋಗಬಹುದಲ್ಲವಾ ಎಂದು ವಿಜಯಲಕ್ಷ್ಮಿಯವರು ತುಂಬ ಖುಷಿಯಾಗಿದ್ದಾರೆ. ಹಾಗಾಗಿ ದರ್ಶನ್ ರವರು ಬಗ್ಗೆ ಏನು ಹೇಳಬೇಕು ತಿಳಿಸಿ.